ಪ್ರಿಯ ಗೆಳೆಯರೇ, ಉತ್ತರ ಭಾರತದಲ್ಲಿರುವ ಸಪ್ತಮೋಕ್ಷ ಕ್ಷೇತ್ರಗಳ ಹಾಗೆಯೇ ದಕ್ಷಿಣ ಭಾರತದಲ್ಲೂ ಸಪ್ತಮೋಕ್ಷ ಕ್ಷೇತ್ರಗಳಿವೆ. ಅದರಲ್ಲಿ ಪ್ರಮುಖವಾದ ಕ್ಷೇತ್ರ ಶ್ರೀ ಕ್ಷೇತ್ರ Anegudde. ಆ ಸಪ್ತಮೋಕ್ಷ ಕ್ಷೇತ್ರಗಳು ಯಾವುವು ಅಂತ ನಿಮಗೆ ಗೊತ್ತಾ? ಬೆಳಿಗ್ಗೆ ಹನ್ನೊಂದು ಗಂಟೆಯವರೆಗೆ ನಿಂತಿರುವ ಹಾಗೆ ದರ್ಶನ ಕೊಡುವ ಶ್ರೀ ಮಹಾಗಣಪತಿ ದೇವರು ಮಧ್ಯಾಹ್ನ ಹನ್ನೆರಡು ಗಂಟೆಯ ನಂತರ ಕುಳಿತ ಭಂಗಿಯಲ್ಲಿ ನಿಮಗೆ ದರ್ಶನ ಕೊಡ್ತಾರೆ. ಅದು ಇಲ್ಲಿನ ವಿಶೇಷ. ಅನೇಕ ಚಿತ್ರನಟರಿಗೆ, ಚಿತ್ರ ನಿರ್ದೇಶಕರಿಗೆ ಪುನರ್ಜೀವನವನ್ನು ಕೊಟ್ಟಿರುವಂಥ ಈ ಕ್ಷೇತ್ರಕ್ಕೂ ಮಹಾಭಾರತಕ್ಕೂ ಅವಿನಾಭಾವ ಸಂಬಂಧ. ಪ್ರಿಯ ಗೆಳೆಯರೇ, ನಿಮಗೆಲ್ಲರಿಗೂ ನಮ್ಮ Aashcharya ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಆದರದ ಸ್ವಾಗತ ಸುಸ್ವಾಗತ. ಇದು ನಮ್ಮ ಚಾನಲ್ನ ಪ್ರಪ್ರಥಮ ವಿಡಿಯೋ. ಪ್ರಥಮ ವಿಡಿಯೋನ ಪ್ರಥಮ ವಂದಿತ ಶ್ರೀ ಮಹಾಗಣಪತಿ ದೇವರ ಸೇವೆಯೊಂದಿಗೆ ಶುರು ಮಾಡುವ ಅಂತ ಹೇಳಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಆದ್ದರಿಂದ ದಯವಿಟ್ಟು ಗೆಳೆಯರೇ, ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ನೋಡಿದ ನಂತರ ನಿಮ್ಮ ಗೆಳೆಯರಿಗೆ, ಅನೇಕರಿಗೆ ಇದನ್ನು ಹಂಚಿ. ಆ ನಂತರ ನೀವು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕನ್ ಒತ್ತಿ, ಆಲ್ ಸೆಲೆಕ್ಷನ್ ಒತ್ತಿ. ಯಾಕಂದರೆ ಮುಂದಿನ ವಿಡಿಯೋಗಳು ಹೀಗೇ ಉತ್ತಮವಾಗಿ ವಿಶಿಷ್ಟವಾಗಿ ಇರುತ್ತೆ. ಹಾಗಾಗಿ ಬೆಲ್ ಐಕನ್ ಕೂಡ ಒತ್ತಿ, ಆಲ್ ಬಟನ್ ಕೂಡ ಒತ್ತಿ ಅಂತ ಕೇಳ್ಕೊಳ್ತಾ ಈಗ ವಿಷಯಕ್ಕೆ ಬಂದ್ಬಿಡೋಣ. ನಮ್ಮ ಕನ್ನಡ ನಾಡು ಇದೆಯಲ್ಲ, ಇದು ಅನೇಕ ದೇವಾಲಯಗಳ ನೆಲವೀಡು. ಅದರಲ್ಲೂ ಪರಶುರಾಮ ಸೃಷ್ಟಿಯ ಕ್ಷೇತ್ರವಾದ ನಮ್ಮ ಕರಾವಳಿ ಅನೇಕ ವಿಶ್ವಮಾನ್ಯ ದೇವಾಲಯಗಳ ನಾಡು. ಇಂಥ ಪುಣ್ಯಕ್ಷೇತ್ರದಲ್ಲೇ, ಅಂದರೆ ನಮ್ಮ ಕರಾವಳಿಯಲ್ಲೇ ಇದೆ ನಾನು ಮೊದಲು ತಿಳಿಸಿದಂತಹ ಆ ಸಪ್ತ ಮೋಕ್ಷ ಕ್ಷೇತ್ರಗಳು. ಶ್ರೀ ಕ್ಷೇತ್ರ Anegudde, ಶ್ರೀ ಕ್ಷೇತ್ರ ಉಡುಪಿ, ಕೋಟೇಶ್ವರ, ಗೋಕರ್ಣ, ಹೀಗೆ ಆ ಏಳು ಆ ಮೋಕ್ಷ ಕ್ಷೇತ್ರಗಳು. ಅವು ಏಳು ಕೂಡ ನಮ್ಮ ದಕ್ಷಿಣ ಕನ್ನಡದಲ್ಲಿ ಹಾಗೂ ಉತ್ತರ ಕನ್ನಡದ ಕರಾವಳಿ ತೀರದಲ್ಲೇ ಅವು ನೆಲೆಗೊಂಡಿರುವಂಥದ್ದು. ಅದು ನಿಜಕ್ಕೂ ನಮಗೆ ಹೆಮ್ಮೆ ಮತ್ತು ಧನ್ಯತೆ ತರುವಂಥ ವಿಷಯ. ಈ ದಿನ ಈ ವಿಡಿಯೋದಲ್ಲಿ ನಾವು ಪ್ರಥಮವಾಗಿ ಶ್ರೀ Anegudde ಕ್ಷೇತ್ರದ ಕಿರುಪರಿಚಯ ಮಾಡಿಕೊಡುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಪ್ರೀತಿ ಬೆಂಬಲ ಇರಲಿ, ಹಾಗೆ ಶ್ರೀ ದೇವರ ಆಶೀರ್ವಾದ ಇರಲಿ. ಈ ಏಳು ಮೋಕ್ಷ ಕ್ಷೇತ್ರ ಇದೆಯಲ್ಲ, ಇವುಗಳ ದರ್ಶನ ಮಾಡೋದ್ರಿಂದ ನಮ್ಮ ಪಾಪಗಳೆಲ್ಲ ಪರಿಹಾರ ಆಗುತ್ತೆ ಅನ್ನೋದು ನಮ್ಮ ಪೂರ್ವಜರ ಕಾಲದಿಂದಲೂ ಜನಜನಿತವಾದ ಸತ್ಯ. ಅಂಥ ಕ್ಷೇತ್ರಗಳಲ್ಲಿ ಮೊದಲಿಗೆ ನಮಗೆ ನೆನಪಾಗುವಂಥದ್ದು ಪ್ರಥಮ ವಂದಿತ ಶ್ರೀ ಮಹಾಗಣಪತಿ ನೆಲೆ ನಿಂತ ಶ್ರೀ ಕ್ಷೇತ್ರ Anegudde. ಸುಂದರ ಪ್ರಕೃತಿ ಮಡಿಲಿನಲ್ಲಿರುವ ಶ್ರೀ ಕ್ಷೇತ್ರ ಇರೋದು ಕುಂದಾಪುರ ತಾಲೂಕಿನ ಕುಂಬಾಶಿ ಎನ್ನುವಂಥ ಊರಿನಲ್ಲಿ. ಈ ಕ್ಷೇತ್ರದ ವಿಶೇಷ ಅಂದರೆ, ಇಲ್ಲಿಗೆ ಬರುವ ಯಾವುದೇ ಜನರ ಬಾಯಲ್ಲಿ ಕೇಳಿದ್ರು ಈ ಕ್ಷೇತ್ರಕ್ಕೆ ನಾನು ಆಗಾಗ ಬರ್ತಾನೆ ಇರ್ತೀನಿ ಅಂತಲೇ ಹೇಳ್ತಾರೆ. ಅಥವಾ ಮೊದಲ ಬಾರಿಗೆ ಯಾರಾದರೂ ಬಂದಿದ್ರು ಅಂದರೆ ಅವ್ರನ್ನೇನು ವಿಚಾರಿಸಿದ್ರೆ ನಾನು ಮತ್ತೆ ಮತ್ತೆ ಇಲ್ಲಿ ಬರ್ತೀನಿ ಅಂತಲೇ ಹೇಳ್ತಾರೆ. ಯಾಕಂದರೆ ಅಷ್ಟು ಸಿದ್ಧಿದಾಯಕ ಹಾಗೆ ಮೋಕ್ಷದಾಯಕ ಕ್ಷೇತ್ರ ಇದು.
ಒಂದು ಸರಿ ಬೇಡ್ಕೊಳ್ಳೋಕ್ಕೆ ಅಂತ ನೀವು ಬಂದರೆ ಮತ್ತೊಂದು ಸರಿ ನಾನು ಬೇಡಿದ್ದನ್ನು ಕೊಟ್ಟಿಲ್ಲ ಪರಮಾತ್ಮ, ನಿನಗೆ ಕೃತಜ್ಞತೆ ಅಂತೇಳಿ ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಮತ್ತೆ ಬರ್ತೀರ. ಹಾಗೆ ಆಗಾಗ ನೀವು ಭೇಟಿ ಭೇಟಿ ಕೊಡಲೇಬೇಕಾದಂಥ, ಭೇಟಿ ಕೊಡುವಂಥ ಸುಂದರವಾದ, ವಿಶಿಷ್ಟವಾದ, ಶ್ರೇಷ್ಠವಾದ ಕ್ಷೇತ್ರ ನಮ್ಮ ಶ್ರೀ ಕ್ಷೇತ್ರ Anegudde. ಪ್ರಿಯ ಗೆಳೆಯರೇ, ಈ ಕ್ಷೇತ್ರದಲ್ಲಿ ಪೂಜಿಸಲ್ಪಡುವ ಗಣಪತಿ ದೇವರು ಉದ್ಭವ ಮೂರ್ತಿ, ಪ್ರಣವ ಸ್ವರೂಪಿ. ದಿನದಲ್ಲಿ ಎರಡು ಬಾರಿ ಶ್ರೀದೇವರ ಮೂಲಬಿಂಬವನ್ನು ಪೂರ್ವಾಹ್ನ ಪೂಜೆಗೂ ಮುನ್ನ ನಡೆಯುವ ಅಭಿಷೇಕದ ವೇಳೆಯಲ್ಲಿ ಉದ್ಭವ ಮೂಲಬಿಂಬವನ್ನು ನೀವಿಲ್ಲಿ ಕಾಣಬಹುದು. ಉಳಿದ ವೇಳೆಯಲ್ಲಿ ಶ್ರೀದೇವರಿಗೆ ಬೆಳ್ಳಿಯ ಹಾಗೂ ವಿಶೇಷ ದಿನಗಳಲ್ಲಿ ಚಿನ್ನದಿಂದ ಮಾಡಿರುವಂಥ ಕವಚ ಅಂದರೆ ಮುಖವಾಡದಿಂದ ಅಲಂಕರಿಸಲಾಗಿರುತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆಯವರೆಗೆ ನಿಂತಿರುವ ಭಂಗಿಯಲ್ಲಿ ನಿಂತುಕೊಂಡು ನಿಮ್ಮ ಎಲ್ಲ ಅಹವಾಲುಗಳನ್ನು, ನಿಮ್ಮ ಎಲ್ಲ ಬೇಡಿಕೆಗಳನ್ನು ಸ್ವೀಕರಿಸುವ ಮಹಾಗಣಪತಿ ದೇವರು ಮಧ್ಯಾಹ್ನ ಹನ್ನೆರಡು ಗಂಟೆಯ ನಂತರ ಕೂತುಕೊಂಡು ನಿಮ್ಮೆಲ್ಲ ಬೇಡಿಕೆಗಳನ್ನು, ಇಷ್ಟಾರ್ಥಗಳನ್ನು ದಯಪಾಲಿಸುವಂಥ ಕುಳಿತ ಭಂಗಿಯಲ್ಲಿ ಈ ದೇ ಈ ಕ್ಷೇತ್ರದಲ್ಲಿ ನಿಮಗೆ ದರ್ಶನ ನೀಡ್ತಾರೆ. ಅದು ಇಲ್ಲಿನ ವಿಶೇಷ. ಪುರಾಣ ಕಾಣದ ಕಾ ಪುರಾಣ ಕಾಲದಲ್ಲಿ ನಾಗಾಚಲ, ಮಧುಕಾನನ ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಕರೆಯಲ್ಪಡ್ತಿದ್ದ ಈ ಸ್ಥಳ Anegudde ಅಂತ ಹೆಸರಾಗೋದಕ್ಕೂ ಕಾರಣವಾದ ಕಥೆಯೊಂದಿದೆ. ಹಿಂದೆ ಈ ಸ್ಥಳದಲ್ಲಿ ಅಂದರೆ ಆನೆಗುಡ್ಡೆಯ ತಪ್ಪಲಿನಲ್ಲಿ ಇರುವ ಹರಿಹರ ಕ್ಷೇತ್ರದಲ್ಲಿ ಗೌತಮ ಮುನಿಗಳು ಆಶ್ರಮವಾಸಿಯಾಗಿದ್ದ ಕಾಲದಲ್ಲಿ ಕುಂಭಾಸುರನೆಂಬ ರಾಕ್ಷಸ ಪರಶಿವನಿಂದ ಅನುಗ್ರಹಿತನಾದ ದಿವ್ಯ ಶಕ್ತಿಯನ್ನು ಪಡೆದು ಋಷಿಮುನಿಗಳಿಗೆ ಇನ್ನಿಲ್ಲದ ಉಪಟಳನ ಕೊಡ್ತಿದ್ದಂತೆ. ಆಗ ಯಾತ್ರಾರ್ಥಿಗಳಾಗಿ ಬರುವ ಪಾಂಡವರು ಗೌತಮರ ಆಶ್ರಮಕ್ಕೆ ಭೇಟಿ ನೀಡ್ತಾರೆ. ಗೌತಮರು ಯುಧಿಷ್ಠಿರನ ಬಳಿ ತಮಗೆ ರಾಕ್ಷಸ ರಾಕ್ಷಸನಿಂದ ಆಗ್ತಿರುವಂಥ ತೊಂದರೆನ ವಿವರಿಸ್ತಾರೆ ಹಾಗೂ ಆತನನ್ನು ನೀವು ವಧಿಸಬೇಕಂತ ಕೇಳ್ಕೊಳ್ತಾರೆ. ಅದಕ್ಕೊಪ್ಪಿದ ಯುಧಿಷ್ಠಿರ ತಮ್ಮನಾದ ಭೀಮಸೇನನಿಗೆ ಅಸುರನನ್ನು ನಿಗ್ರಹಿಸುವಂತೆ ಆಜ್ಞಾಪಿಸ್ತಾನೆ. ಅಸುರ ಮರ್ದನಕ್ಕೆ ಹೆಸರುವಾಸಿಯಾದ ಭೀಮ ಉತ್ಸಾಹದಿಂದ ಕುಂಭಾಸುರನನ್ನು ಎದುರಿಸ್ತಾನೆ. ಆದರೆ ಅತುಲ ಪರಾಕ್ರಮಿಯಾದ ಭೀಮ ಎಷ್ಟೇ ಪ್ರಯತ್ನಿಸಿದರೂ ಆ ಕುಂಭಾಸುರನನ್ನು ಸೋಲಿಸಲಿಕ್ಕೆ ಆಗಲ್ಲ. ಆಗ ಅಶರೀರವಾಣಿಯೊಂದು ಕೇಳಿಸುತ್ತೆ, ಭೀಮ, ನೀನು ಶ್ರೀ ಗಣಪತಿಯನ್ನು ಪೂಜಿಸಿ ಬೇಡ್ಕೋ, ಆಗ ಆಗ ಮಹಾಗಣಪತಿ ದೇವರು ನೀಡುವ ಹಸಿ ಅನ್ನುವ ಒಂದು ಆಯುಧದಿಂದ, ಹಸಿ ಅಂದರೆ ಒಂಥರ ಇದು ಖಡ್ಗದಂಥ ಆಯುಧ ಅದು, ಹಾಂ ಆ ಆಯುಧದಿಂದ ಮಾತ್ರ ಅಸುರ ಸಂಹಾರ ಸಾಧ್ಯ ಅಂತ ಈ ಅಶರೀರವಾಣಿ ನುಡಿಯುತ್ತೆ. ಅದರಂತೆ ಭೀಮ ಗಣಪತಿ ದೇವರನ್ನು ಕುರಿತು ಧ್ಯಾನಮಗ್ನನಾದಾಗ ಶ್ರೀ ಮಹಾಗಣಪತಿ ದೇವರು ಆನೆಯ ರೂಪದಲ್ಲಿ ಪ್ರತ್ಯಕ್ಷವಾಗಿ ಭೀಮನಿಗೆ ಹಸಿ ಎಂಬ ಆ ಆಯುಧವನ್ನು ಆಶೀರ್ವಾದದ ಮೂಲಕ ನೀಡ್ತಾರೆ. ಆ ಬಿ ಆ ಹಸಿ ಎಂಬ ಆ ಆಯುಧವನ್ನು ತೆಗೆದುಕೊಂಡು ಭೀಮ ಕುಂಭಾಸುರನನ್ನು ಸಂಹರಿಸುತ್ತಾನೆ. ಅಂದಿನಿಂದ ಈ ಕ್ಷೇತ್ರಕ್ಕೆ ಕುಂಬಾಸಿ ಅಂತ ಹೆಸರು ಬಂತು ಅನ್ನತ್ತೆ ಪುರಾಣ.
ಗಣಪತಿ ದೇವರು ಆನೆಯ ರೂಪದಲ್ಲಿ ಬಂದು ಭೀಮನಿಗೆ ಹಸಿ ಎಂಬ ಆಯುಧವನ್ನಿತ್ತು ಪಾಂಡವರನ್ನು ಹರಸಿದಂಥ ಶ್ರೀದೇವರು ಶಿಲಾರೂಪದಲ್ಲಿ ಇಲ್ಲಿ ನೆಲೆ ನಿಲ್ತಾರೆ. ಅಂದಿನಿಂದ ಈ ಕ್ಷೇತ್ರಕ್ಕೆ Anegudde ಎನ್ನುವ ಹೆಸರು ಕೂಡ ಬಂತು ಅನ್ನತ್ತೆ ಸ್ಥಳ ಪುರಾಣ. ದಿನನಿತ್ಯವೂ ಇಲ್ಲಿ ವಿವಿಧ ಸೇವೆಗಳು ಸನ್ನಿಧಾನದಲ್ಲಿ ನಡೀತಾ ಇರುತ್ತೆ. ಅದರಲ್ಲೂ ಮುಖ್ಯವಾದದ್ದು ಅಂದರೆ ಏಕಾದಶಿಯೊಂದನ್ನು ಬಿಟ್ಟು ಉಳಿದ ಎಲ್ಲ ದಿನಗಳಲ್ಲೂ ಗಣಹೋಮ ಇಲ್ಲಿ ತುಂಬ ವಿಶೇಷವಾದದ್ದು. ಒಂದು ತೆಂಗಿನಕಾಯಿಯಿಂದ ಹಿಡಿದು ಸಾವಿರದ ಎಂಟು ತೆಂಗಿನಕಾಯಿಯವರೆಗೆ ಗಣಹೋಮ ನಡೀತಾ ಇರುತ್ತೆ. ಮೂಡು ಗಣಪತಿ ಸೇವೆ ಇಲ್ಲಿ ಮತ್ತೊಂದು ವಿಶೇಷವಾದ ಸೇವೆ. ನಾವು ಮೊದಲು ಹೇಳಿದ್ನಲ್ಲ, ಸಾವಿರದ ಎಂಟು ತೆಂಗಿನಕಾಯಿಗಳ ಗಣಹೋಮ, ಅದನ್ನು ನಾಳಿಕೇರ ಹೋಮ ಅಂತ ಕೂಡ ಹೇಳ್ತಾರೆ. ಈ ಸಾವಿರ ಸಹಸ್ರ ನಾಳಿಕೇರ ಹೋಮ ವರ್ಷದಲ್ಲಿ ಹತ್ತರಿಂದ ಹನ್ನೆರಡು ಬಾರಿ ಆದರೂ ಈ ಕ್ಷೇತ್ರದಲ್ಲಿ ನಡೀತಾ ಇರುತ್ತೆ. ಈಗ ಮೂಡು ಗಣಪತಿ ಸೇವೆ ಹೇಗೆ ಅಂದರೆ, ಇಲ್ಲಿ ನೂರ ಇಪ್ಪತ್ತೈದು ಕಾಯಿಯಿಂದ ಹಿಡಿದು ಸಾವಿರದ ಎಂಟು ತೆಂಗಿನಕಾಯಿಯನ್ನು ದೇವರಿಗೆ ಅರ್ಪಣೆ ಮಾಡಲಾಗತ್ತೆ. ಆಗ ಅರ್ಪಣೆ ಮಾಡಿದಂಥ ಕಾಯಿಗಳನ್ನು ಒಡೆದು ಶ್ರೀ ದೇವರ ಮುಂದೆ ಒಪ್ಪವಾಗಿ ಜೋಡಿಸಲಾಗುತ್ತೆ. ನಂತರ ಹೂವಿನಿಂದ ಹಣ್ಣಿನಿಂದ ಅಲಂಕಾರ ಮಾಡಲಾಗುತ್ತೆ. ಹಾಗೆ ಅಲಂಕರಿಸಲ್ಪಟ್ಟ ತೆಂಗಿನಕಾಯಿಯ ರಾಶಿಯಲ್ಲಿ ಶ್ರೀ ಗಣಪತಿ ದೇವರೇ ಮೂಡಿ ಬಂದ ಹಾಗೆ ಕಾಣಿಸುತ್ತೆ ಆ ಭಕ್ತಾಭಿಮಾನಿಗಳಲ್ಲಿ. ಹಾಗಾಗಿ ಇದಕ್ಕೆ ಮೂಡು ಗಣಪತಿ ಸೇವೆ ಅನ್ನುತ್ತಾರೆ. ರಂಗಪೂಜೆ, ಮಹಾಪೂಜೆ ಇನ್ನಿತರ ಸೇವೆಗಳು ನಿರಂತರವಾಗಿ ನಡೀತಿರುತ್ತವೆ. ಬೆಳಗ್ಗೆ ಆರಂಭವಾಗುವ ಪೂಜಾ ಕೈಂಕರ್ಯಗಳು ರಾತ್ರಿ ಒಂಬತ್ತರ ತನಕ ಇರುತ್ತೆ. ಮಧ್ಯಾಹ್ನ ಭಕ್ತಾದಿಗಳಿಗೆ ಪ್ರಸಾದದ ರೂಪದಲ್ಲಿ ಭೋಜನ ವ್ಯವಸ್ಥೆ ಕೂಡ ದಿನನಿತ್ಯ ಇರುತ್ತೆ. ಏಕಾದಶಿಯನ್ನು ಹೊರತುಪಡಿಸಿ ಪ್ರತಿನಿತ್ಯವಿರುತ್ತೆ. ಅತ್ಯಂತ ಸುಸಜ್ಜಿತವಾದ ಭೋಜನ ಶಾಲೆ ಈ ಕ್ಷೇತ್ರದಲ್ಲಿದೆ. ಅತ್ಯಂತ ವ್ಯವಸ್ಥಿತವಾದ ವ್ಯವಸ್ಥೆ ಇಲ್ಲಿದೆ. ಹಾಗೆಯೇ ನೀವು ದೂರದಿಂದ ಬರೋ ಭಕ್ತಾದಿಗಳಾಗಿ ಏನಾದರೂ ಇಲ್ಲಿ ಉಳಿಬೇಕು ಅನ್ನೋ ಇಚ್ಛೆ ಪಟ್ಟಲ್ಲಿ ಇಲ್ಲಿ ಆಮೋದ ಪ್ರಮೋದ ಅನ್ನೋ ಎರಡು ವಸತಿ ಗೃಹಗಳು ಕೂಡ, ಅಂದರೆ ಗೆಸ್ಟ್ ಹೌಸ್ಗಳು ಕೂಡ ಇಲ್ಲಿ ಇದೆ. ಅಲ್ಲಿ ಅತ್ಯುತ್ತಮವಾದ ವ್ಯವಸ್ಥೆ ನಿಮಗೆ ಸಿಗುತ್ತೆ.
ಕ್ಷೇತ್ರದಲ್ಲಿ ಪ್ರತಿನಿತ್ಯವೂ ಶ್ರೀ ಸತ್ಯವಿನಾಯಕ ವ್ರತ ಹಾಗೆಯೇ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತ ನಿರಂತರವಾಗಿ ಪ್ರತಿನಿತ್ಯವೂ ನಡೀತಾ ಇರುತ್ತೆ. ಭಕ್ತಾದಿಗಳು ಈ ಸೇವೆ ಕೂಡ ಮಾಡಿಸ್ಬೋದು.
ಶ್ರೀ ಸ್ವಾಮಿಯ ದರ್ಶನದ ನಂತರ ದೇವಸ್ಥಾನದಿಂದ ನೀವು ಹೊರಗೆ ಬಂದು ಸ್ಟ್ರೈಟಾಗಿ ಹಾಗೆ ಮುಂದೆ ಬಂದರೆ ಇಲ್ಲಿ ನಿಮಗೆ ಶ್ರೀ ನಾಗಾಚಲ ಕ್ಷೇತ್ರ ಸಿಗುತ್ತೆ. ಈ ಕ್ಷೇತ್ರದಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ, ಹಾಗೆಯೇ ಅದರ ಪಕ್ಕದಲ್ಲೇ ನವಗ್ರಹ ವನ. ಇಲ್ಲಿ ವೃಕ್ಷ ಸಮೇತ ನವಗ್ರಹಗಳನ್ನು ನೀವು ನೋಡ್ಬೋದು. ತುಂಬ ವಿಶಿಷ್ಟವಾಗಿದೆ ಇದು. ಹಾಗೆಯೇ ಅದರ ಪಕ್ಕದಲ್ಲೇ ಶ್ರೀ ಸ್ವಾಮಿ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನ ಕೂಡ ತುಂಬ ವಿಶಿಷ್ಟ ರೀತಿಯಲ್ಲಿ ಕಟ್ಟಿದ್ದಾರೆ. ಇವನ್ನೆಲ್ಲ ನೀವು ಸಂದರ್ಶನ ಮಾಡ್ಬೋದು.
ಶ್ರೀ ಕ್ಷೇತ್ರ ಕುಂದಾಪುರ ಹಾಗೂ ಉಡುಪಿಯ ಮಧ್ಯೆ ಬರುವ ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಸಿಗುತ್ತೆ. ಆದ್ದರಿಂದ ನೀವು ಇಲ್ಲಿಗೆ ಬರೋದು ತುಂಬ ಸುಲಭ. ಕುಂದಾಪುರದಿಂದ ಆರು ಕಿಲೋಮೀಟರ್, ಉಡುಪಿಯಿಂದ ಇಪ್ಪತ್ತಾರು ಕಿಲೋಮೀಟರ್ ಕ್ರಮಿಸಿದರೆ ಕುಂಬಾಶಿಪೇಟೆಯಲ್ಲಿ ಪೂರ್ವ ದಿಕ್ಕಿನಲ್ಲಿರುವ ಮುಖಮಂಟಪ ನಿಮ್ಮನ್ನು ಸ್ವಾಗತಿಸುತ್ತೆ. ನೀವು ಸ್ವಂತ ವಾಹನವನ್ನು ತಂದವರೇ ಆದರೆ, ನಿಮ್ಮ ಓನ್ ವೆಹಿಕಲ್ನಲ್ಲಿ ಬಂದಿದ್ದರೆ ಈ ಮುಖಮಂಟಪ ಮಹಾದ್ವಾರ ಅಂತ ಹೇಳ್ತೀವಲ್ಲ, ಈ ಮುಖಮಂಟಪದ ಮೂಲಕ ಬರ್ಬೋದು. ಒಂದು ಪಕ್ಷ ನೀವು ಬಸ್ನಲ್ಲಿ ಬಂದವರೇ ಆದರೆ ಕುಂಬಾಶಿ ಬಸ್ ನಿಲ್ದಾಣದಲ್ಲಿ ಇಳಿದು ಅಲ್ಲಿಂದ ಸ್ವಲ್ಪ ದೂರ ನಡೆದು ಆನಂತರ ಸಿಗುವ ಮೆಟ್ಟಿಲುಗಳ ಮೂಲಕ ಆನೆಗುಡ್ಡೆಗೆ ನೀವು ಹತ್ತಿ ಬರಬೇಕು. ಆ ಮೆಟ್ಟಿಲುಗಳ ಮೂಲಕ ಆನೆಗುಡ್ಡೆಯನ್ನು ಹತ್ತಿ ಬರುವಂಥ ಆನಂದವೇ ಬೇರೆ ರೀತಿಯದ್ದು, ಬೇರೆ ವಿಶಿಷ್ಟ ಅಂದ ಅನುಭವವನ್ನು ಕೊಡುವಂಥದ್ದು. ಆ ಮೆಟ್ಟಿಲು ಹತ್ತಿ ಬಳಲಿಕೆ ಆದರೆ ಕುಳಿತುಕೊಳ್ಳಲು ನಿಮಗೆ ಮಂಟಪದ ವ್ಯವಸ್ಥೆ ಕೂಡ ಇರುತ್ತೆ. ಈ ಮಂಟಪದಲ್ಲಿ ಕೂತ್ಕೊಂಡು ಸುತ್ತಲೂ ಕಾಣುವ ಕೊಡಚಾದ್ರಿ ಬೆಟ್ಟಗಳ ಸಾಲು, ಪಶ್ಚಿಮಕ್ಕೆ ವಿಶಾಲವಾದ ಕಡಲು, ಹಾಗೆ ಅಶ್ವತ್ಥ ವೃಕ್ಷದ ಹಿಂದಿರುವ ಶ್ರೀದೇವರ ಸನ್ನಿಧಾನ ನೋಡ್ತಾ ಇದ್ದರೆ ಕ್ಷಣಾರ್ಧದಲ್ಲಿ ನಿಮ್ಮ ಬಳಲಿಕೆ ಎಲ್ಲ ಮಾಯವಾಗಿ ಹೋಗುತ್ತೆ. ಹಾಗೆ ಮೆಟ್ಟಿಲು ಮೂಲಕ ನೀವು ಬಂದು ಬಂದಾಗ ಶ್ರೀ ಶ್ರೀ ಕ್ಷೇತ್ರ ಶ್ರೀ Anegudde ಗಣಪತಿ ದೇವರು ನಿಮಗೆ ದರ್ಶನವನ್ನು ನೀಡ್ತಾರೆ. ಅಭಯಪ್ರದಾಯಕ ಗಣಪತಿ ದೇವರು ದಿನವೂ ಬರುವ ಭಕ್ತರಿಗೆ ತನ್ನ ದಿವ್ಯವಾದ ದರ್ಶನ ನೀಡುವ ಈ ಪುಣ್ಯಕ್ಷೇತ್ರಕ್ಕೆ ನೀವು ಒಮ್ಮೆಯಾದರೂ ಬನ್ನಿ, ಹಾಗೆ ನಿಮ್ಮವರನ್ನು ಕರೆತನ್ನಿ. ಯಾಕಂದರೆ ಒಮ್ಮೆ ನೀವು ಬಂದ್ರಿ ಅಂದರೆ ಮತ್ತೆ ಮತ್ತೆ ನೀವು ಬಂದೇ ಬರ್ತೀರಾ, ಮತ್ತೆ ಮತ್ತೆ ಬೇರೆಯವರಿಗೂ ಕೂಡ ಈ ಕ್ಷೇತ್ರದ ಬಗ್ಗೆ ವಿಷಯ ತಿಳಿಸ್ತೀರಾ. ಅಷ್ಟು ಪ್ರಸಿದ್ಧವಾದ ಸಿದ್ಧಿದಾಯಕವಾದ ಶ್ರೀ ಕ್ಷೇತ್ರ ಇದು. ಪ್ರಿಯ ಗೆಳೆಯರೇ, ನೀವು ಇಲ್ಲಿಗೆ ಬರಬೇಕು ಅಂತಂದರೆ ನಿಮಗೆ ಬಸ್ ವ್ಯವಸ್ಥೆ ಕೂಡ ಇದೆ, ವಿಮಾನ ವ್ಯವಸ್ಥೆ ಕೂಡ ಇದೆ, ರೈಲ್ವೆ ವ್ಯವಸ್ಥೆ ಕೂಡ ಇದೆ. ಆ ವಿಮಾನ ಅಂದರೆ ನಿಮಗೆ ವಿ ಬಜ್ಪೆ ವಿಮಾನ ನಿಲ್ದಾಣ ಮಂಗಳೂರು ತನಕ ಬಂದು ಮಂಗಳೂರಿಂದ ಪ್ರತಿ ಐದು ನಿಮಿಷಕ್ಕೆ ಹೊರಡುವಂಥ ಯಾವುದೇ ಕುಂದಾಪುರಕ್ಕೆ ಹೊರಡುವಂಥ ಬಸ್ನಲ್ಲಿ ಏರಿ ಬಂದರೆ ನಿಮಗೆ ಇಲ್ಲಿ ಕುಂಬಾಶಿ ಅಂತ ಹೇಳಿದ್ರೆ ಇಲ್ಲಿ ಇಳಿಸ್ತಾರೆ. ಇಲ್ಲಿಂದ ನೀವು ಶ್ರೀ ಕ್ಷೇತ್ರಕ್ಕೆ ಬರ್ಬೋದು. ರೈಲ್ವೆ ಮೂಲಕ ಬರೋದೇ ಹೌದಾದರೆ ನೀವು ಕುಂದಾಪುರ ರೈಲ್ವೆ ಸ್ಟೇಷನಲ್ಲಿ ಇಳಿದು ಅಲ್ಲಿಂದ ತುಂಬ ಬಸ್ಸುಗಳು ಇಲ್ಲಿಗೆ ಸಂಚರಿಸ್ತಾ ಇರುತ್ತೆ, ಆ ಬಸ್ಸುಗಳ ಮೂಲಕ ಬರ್ಬೋದು. ನಿಮ್ಮ ಸ್ವಂತ ವೆಹಿಕಲ್ ಕೂಡ ವೆಹಿಕಲ್ ಇದೆ ಅನ್ನೋದಾದರೆ ಬೆಂಗಳೂರಿಂದ, ಮಂಗಳೂರು ಕಡೆಯಿಂದ, ಧಾರವಾಡ, ಹುಬ್ಳಿ ಯಾವುದೇ ಕಡೆಯಿಂದ ಬರೋದಾದರೂ ಅತ್ಯುತ್ತಮವಾದ ರಾಷ್ಟ್ರೀಯ ಹೆದ್ದಾರಿ ಇದೆ. ಹಾಗಾಗಿ ನೀವು ಅತ್ಯಂತ ಸುಲಭವಾಗಿ ಈ ಕ್ಷೇತ್ರವನ್ನು ತಲುಪಬಹುದು. ನಮ್ಮ ಈ Anegudde ಶ್ರೀ ಕ್ಷೇತ್ರಕ್ಕೆ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ ಅಂತ ಹೇಳ್ತಾ ಈ ವಿಡಿಯೋನ ನಾವು ಕೊನೆಗೊಳಿಸ್ತಾ ಇದ್ದೀವಿ. ನಾವು ಮೊದಲೇ ತಿಳಿಸಿದ ಹಾಗೆ ದಯವಿಟ್ಟು ಗೆಳೆಯರೇ, ಈ ವಿಡಿಯೋನ ನೀವು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ.
ಹಾಗೆಯೇ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತಿ ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡೋ ಮೂಲಕ ಶ್ರೀದೇವರ ಸೇವೆ ಮಾಡಿದ ಪುಣ್ಯ ನಿಮಗೂ ಕೂಡ ದೊರಕಲಿ ಅಂತ ನಾವು ಆಶಿಸ್ತೇವೆ. ಹಾಗಾಗಿ ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಆಲ್ ಬಟನ್ ಕೂಡ ಒತ್ತಿ. ನಾವು ಮುಂದಿನ ವಿಡಿಯೋದಲ್ಲಿ ಇಂಥದ್ದೇ ವಿಶಿಷ್ಟವಾದ ವಿಭಿನ್ನವಾದ ವಿಷಯಗಳನ್ನು ಹೊತ್ತು ನಿಮ್ಮ ಮುಂದೆ ಮತ್ತೆ ಪ್ರಸ್ತುತಪಡಿಸ್ತೀವಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿ ಆಗ್ತೀವಿ ಅನ್ನೋ ಒಂದು ಭರವಸೆಯನ್ನು ನೀಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋನ ನೋಡಿದಂಥ, ಸಬ್ಸ್ಕ್ರೈಬ್ ಮಾಡಿದಂಥ, ಶೇರ್ ಮಾಡಿದಂಥ ನಿಮಗೆಲ್ರಿಗೂ ಶ್ರೀ ಮಹಾಗಣಪತಿ ದೇವರು ಒಳ್ಳೇದು ಮಾಡಲಿ ಅಂತ ಬೇಡ್ತಾ ಈ ವಿಡಿಯೋನ ಈ ದಿನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಶ್ರೀ ಗಣೇಶಂ ಶ್ರೀ ಗಣೇಶಂ ಶ್ರೀ ಗಣೇಶಂ.